ನಮಸ್ಕಾರ ವೀಕ್ಷಕರೇ. ಈಗ ನಾವೆಲ್ಲೇ ಹೋದರೂ ನಮ್ಮನ್ನು ಜನ ಇಷ್ಟಪಡಬೇಕು, ನಮ್ಮದು ಒಳ್ಳೆ ಪ್ರಭಾವ ಇರಬೇಕು, ಎಲ್ಲರೂ ಆಸೆ ಇದ್ದೇ ಇರುತ್ತೆ. ಆದರೆ ಈ ಒಂದು ಜನರ ಮನಸ್ಸನ್ನು ನಾವು ಗೆಲ್ಲೋದು ತುಂಬ ಕಷ್ಟ ಅನ್ನಿಸ್ಬೋದು. ಆದರೆ ಒಂದು ರಿವರ್ಸ್ ಸೈಕಾಲಜಿ ಟ್ರಿಕ್ಸನ್ನು ನೀವೇನಾದರೂ ಬಳಸಿದ್ರಪ್ಪ ಅಂತಂದರೆ ನಿಮ್ಮ ಒಂದು ಮಾತು ಹಾಗೂ ವರ್ತನೆಯ ಮೂಲಕ ನೀವು ಜನರನ್ನು ಎಳ್ಕೊಳ್ಳೋದು ತುಂಬಾ ಸುಲಭ. ನೀವೇನಾದರೂ ಒಬ್ಬರನ್ನ ಯಾವುದೇ ಒಂದು ಕೆಲಸಕ್ಕೆ ಒಪ್ಪಿಸ್ಬೇಕಪ್ಪ ಅಂತಂದರೆ ನೇರವಾಗಿ ಹೇಳೋ ಬದಲು ಇದು ನಿನಗೆ ಸಾಧ್ಯ ಇಲ್ಲ ಅನಿಸುತ್ತೆ ಅಂತ ಹೇಳಿ. ಉದಾಹರಣೆಗೆ ನಿಮ್ಮ ಸ್ನೇಹಿತರಿಗೆ ನಿಮಗೆ ಸಹಾಯ ಮಾಡಲಿಕ್ಕೆ ಹೇಳಬೇಕಾದ್ರೆ ನೀನು ಈ ಕೆಲಸ ಮಾಡಲು ಹೋದರೆ ಸಾಕು, ಖಂಡಿತ ಬೇಸರ ಆಗುತ್ತೆ ಅಂತ ಹೇಳಿದರೆ ಅವರು ಎಷ್ಟು ಕಷ್ಟ ಆದರೂ ಆ ಕೆಲಸ ಮಾಡೇ ಮಾಡ್ತಾರೆ. ಆಗ್ಬೇ ಆಗಬೇಡ ಅಂತ ಹೇಳಿ ಆಗೋದು ನೋಡ್ರಿ. ಜನರಿಗೆ ಯಾವಾಗಲೂ ಸ್ವಂತ ತೀರ್ಮಾನ ಮಾಡೋದ್ರ ಮೇಲೆ ಪ್ರೀತಿ ಜಾಸ್ತಿ. ಅದಕ್ಕೆ ತಕ್ಕಂತೆ ನಾವು ನೇರವಾಗಿ ಮಾಡು ಅಂತ ಹೇಳಿದ್ವಪ್ಪ ಅಂತಂದರೆ ಅವ್ರು ಮಾಡಲ್ಲ, ಕೇಳಲ್ಲ. ನೀವು ಯಾರಿಗಾದ್ರೂ ಏನಾದರೂ ಕೇಳಿಸೋಕೆ ಬಯಸಿದ್ರಪ್ಪ ಅಂತಂದರೆ ನಾನು ಇದನ್ನು ಹೇಳಲ್ಲ, ನಿನಗೆ ಇಷ್ಟನೇ ಇಲ್ಲ, ನಾ ಅದಕ್ಕೆ ನಾನು ನಿನಗೆ ಹೇಳಲ್ಲ ಬಿಡು, ಈ ಥರ ಹೇಳಿದರೆ ಅವ್ರ ಕುತೂಹಲದಿಂದ ನಿಮ್ಮ ಮಾತನ್ನು ಕೇಳ್ತಾರೆ. ಸಾಕಷ್ಟಾಯಿತು, ನೀನು ಕಷ್ಟ ಪಡಬೇಡ. ಜನರು ಸಹಾನುಭೂತಿ ತೋರಿಸೋದು ಸಹಜ. ನೀವು ಯಾರಿಗಾದ್ರೂ ಸಹಾಯ ಮಾಡ್ಲಿಕ್ಕೆ ಬಯಸಿದ್ರಪ್ಪ ಅಂದರೆ ಇದು ನೀನು ಹೊಣೆಗಾರಿಕೆ ಅಲ್ಲ, ನಾನೇ ಮಾಡ್ತೀನಿ, ನಿನಗೆ ಸಂಬಂಧಪಟ್ಟದ್ದಲ್ಲ ಇದು, ನನ್ನ ಕೆಲಸ ನಾನೇ ಮಾಡ್ಕೊಳ್ತೀನಿ, ಈ ಥರ ನೀವು ಹೇಳಿದರೆ ಅವ್ರ ತಕ್ಷಣವೇ ಇಲ್ಲ, ನಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಬೇಕಿದ್ರೆ ಅಪ್ಲೈ ಮಾಡಿ ನೋಡಿ. ಜನರನ್ನು ಮೆಚ್ಚಿಸೋದು ಅಂದರೆ ಅದು ಕೇವಲ ನ್ಯಾಚುರಲ್, ಬಲವಂತವಾಗಿ ಬರೋ ಥರ ಇರಬಾರ್ದು. ನ್ಯಾಚುರಲ್ ಆಗಿ ಅವರೇ ಅದನ್ನು ಒಪ್ಕೊಂಡು ಮಾಡೋ ರೀತಿ ನಾವು ಮಾಡಬೇಕು. ನೀ ವಿಚಾರದಲ್ಲಿ ನಾವು ಎಕ್ಸ್ಪರ್ಟ್ ಅಂತ ಕೇಳಿದ್ದೀನಿ, ಆದರೂ ಕೂಡ ನಿನಗೆ ಈ ಒಂದು ಸಮಸ್ಯೆ ಸರಿಯಾಗಿ ಗೊತ್ತಿರುತ್ತಾ ಅಂತ ಕೇಳಿದರೆ ಅವರು ತಮ್ಮ ಸಾಮರ್ಥ್ಯ ತೋರಿಸೋಕೆ ಮುಂದಾಗ್ತಾರೆ. ಈ ಥರ ರಿವರ್ಸ್ ಸೈಕಾಲಜಿನ ನಾವು ಲೈಫಲ್ಲಿ ಅಪ್ಲೈ ಮಾಡ್ತಾ ಹೋಗಬೇಕು. ನೀವು ಯಾವ ಅದನ್ನು ಬಾ ಬಟ್ ಏನಪ್ಪ ಅಂತಂದರೆ ಅದನ್ನು ನೀವು ಒಳ್ಳೇದಕ್ಕೆ ಮಾತ್ರ ಉಪಯೋಗ ಮಾಡಿಕೊಡಿ. ನೀವು ಯಾವಾಗಲಾದರೂ ಯಾರಾದರೂ ಒಂದಿಗೆ ಏನಾದರೂ ಮಾಡಬೇಕು ಅಂತ ಪ್ರೇರೇಪಿಸಬೇಕಾದ್ರೆ ಅದನ್ನು ಮಾಡೋದು ಸರಿಯಾಗಿಲ್ಲ ಅನ್ಸ್ ಅನಿಸುವಂತೆ ಮಾಡಿ. ಉದಾಹರಣೆಗೆ, ಈ ಪುಸ್ತಕ ಓದುವ ಅಗತ್ಯ ಇಲ್ಲ, ಬಹಳ ತಲೆನೋವು ಇರಬೇಕು ಈ ಪುಸ್ತಕ ಓದಿದ್ರೆ ಅಂತ ಹೇಳ್ರಿ. ತಕ್ಷಣ ಆಸಕ್ತಿಯಿಂದ ಅದರಲ್ಲಿ ಏನಿದೆ ಅಂತಕ್ಕಂಥ ಒಂದು ಕುತೂಹಲದಿಂದ ಆ ಪುಸ್ತಕ ಓದೇ ಬಿಡ್ತಾರೆ. ಏನಪ್ಪ ಅಂತಂದರೆ ಜನರನ್ನು ತಮ್ಮದೇ ಆದ ದಾರಿಗೆ ಕೊಂಡ್ಕೊಂಡು ಹೋಗಲಿಕ್ಕೆ ನಾವು ಅವರ ಒಂದು ಮನಸ್ಸನ್ನು ಓದಬೇಕು. ಅದರಿಂದ ತಾನೇ ನಮ್ಮ ದಾರಿಗೆ ಬರುವಂತೆ ಮಾಡುವುದು ಸಾಧ್ಯ. ಈ ಒಂದು ರಿವರ್ಸ್ ಸೈಕಾಲಜಿನ ನಾವು ಸರಿಯಾಗಿ ಬಳಸಿದಪ್ಪ ಅಂತಂದರೆ ನೀವು ಜನರ ಮನಸ್ಸನ್ನು ಗೆಲ್ಲಬಹುದು, ಉತ್ತಮ ಸಂಬಂಧವನ್ನು ನಿರ್ಮಾಣ ಮಾಡ್ಬೋದು ಹಾಗೂ ನೇರ ಹಾಗೂ ಸೌಹಾರ್ದ ಪೂರ್ಣವಾಗಿ ಬಳಸ್ಕೊಂಡು ಒಂದು ಜನರ ನಂಬಿಕೆಗೆ ಧಕ್ಕೆ ತರೋ ಕೆಲಸ ಮಾತ್ರ ಮಾಡಬೇಡಿ.
ಮಾಡಬೇಡ ಅಂತ ನಾವೇನಾದರೂ ಹೇಳಿದ್ವಿ ಅಂದರೆ ಅದನ್ನು ಜನ ಮಾಡೋಕ್ಕೆ ಪ್ರೇರೇಪಣೆ ಮಾಡ್ಕೊಳ್ತಾರೆ. ಇದೇ ಒಂದು ಮನುಷ್ಯನ ಒಂದು ಸ್ವಭಾವ ಅಲ್ವಾ? ನೀವು ಒಂದು ನಿಮ್ಮ ಸ್ನೇಹಿತನಿಗೆ ಹೊಸ ಚಲನಚಿತ್ರ ಏನಾದರೂ ಬಂದಿದೆ, ಒತ್ತಾಯಿಸದೆ ಈ ಸಿನಿಮಾ ನೋಡಲೇಬೇಡ, ನೀನು ಚೆನ್ನಾಗಿಲ್ಲ, ಅದು ತುಂಬ ನೋಡಲೇಬೇಡ ಅಂತ ಹೆಚ್ಚು ಅರ್ಥ ಬರೋ ಥರ ಮಾತಾಡಿದರೆ ಬೋರ್ ಆಗುತ್ತೆ ಅಂತಂದರೆ ಅವ್ರ ಕುತೂಹಲದಿಂದ ಏನಿದೆ ಅದರಲ್ಲಿ ಅಂತ ನೋಡೋಕೆ ಹೋಗ್ತಾರೆ. ಆ ಥರ ಹ್ಞೂ
ರಿವರ್ಸ್ ಸೈಕಾಲಜಿ ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ಈ ರಿವರ್ಸ್ ಸೈಕಾಲಜಿಯನ್ನು ಪ್ರಪಂಚದ ದೊಡ್ಡ ದೊಡ್ಡ ವ್ಯಕ್ತಿಗಳು, ರಾಜಕಾರಣಿಗಳು, ಬಿಸ್ನೆಸ್ ಮ್ಯಾನ್ಗಳು ಬಳಸ್ತಾರೆ. ಉದಾಹರಣೆಗೆ, ನಿಮ್ಮ ಊರಲ್ಲಿ ಯಾರಾದರೂ ಶ್ರೀಮಂತ ವ್ಯಕ್ತಿ ಇದ್ದರೆ ಅವನು ಎಷ್ಟು ಕೆಟ್ಟವನಾಗಿದ್ದರೂ ಕೂಡ ಜನಗಳು ಅವನ ಅವನಿಗೆ ತುಂಬ ಹತ್ತಿರ ಆಗ್ತಾರೆ, ಬೆಲೆ ಕೊಡ್ತಾರೆ. ಯಾಕೆ? ಯಾಕಂದರೆ ಅವನ ಹತ್ತಿರ ಮನಿ ಪವರ್ ಇರೋದ್ರಿಂದ. ಆದರೆ ಈ ರೀತಿ ಕೇವಲ ಪವರ್ನಿಂದ ಅಷ್ಟೇ ಅಲ್ಲದೆ ಈ ರಿವರ್ಸ್ ಸೈಕಾಲಜಿ ಟ್ರಿಕ್ಸನ್ನು ತಿಳ್ಕೊಳ್ಳೋದ್ರಿಂದ ಕೂಡ ಬೇರೆಯವರು ನಿಮಗೆ ನಿಮ್ಮ ಮಾತಿಗೆ ಬೆಲೆ ಕೊಡೋ ಹಾಗೆ ಮಾಡ್ಕೋಬಹುದು. ಇದೊಂದು ಪವರ್ಫುಲ್ ಮೆಥಡ್. ಇದನ್ನು ತಿಳ್ಕೊಂಡ್ರೆ ನೀವು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಅಷ್ಟೇ ಅಲ್ಲದೆ ನಿಮ್ಮ ಗರ್ಲ್ ಫ್ರೆಂಡ್ ಹತ್ರ ಕೂಡ ನಿಮಗಿರ್ತಕ್ಕಂತಹ ಬೆಲೆಯನ್ನು ನೀವು ಹೆಚ್ಚಿಗೆ ಮಾಡ್ಕೋಬಹುದು. ನೀವು ಹೇಳ್ದಂಗೆ ಅವ್ರು ಕೇಳೋ ಹಾಗೆ ಮಾಡ್ಕೋಬಹುದು. ಈ ರೀತಿ ಎಲ್ಲ ವಿಚಾರಗಳ ಬಗ್ಗೆ ನಾನಿವತ್ತು ನಿಮ್ಮ ಜೊತೆ ಹಂಚ್ಕೋತಿದ್ದೀನಿ.
ರಿವರ್ಸ್ ಸೈಕಾಲಜಿ ಅಂತಕ್ಕಂಥದ್ದು ತುಂಬ ಒಂದು ಶಕ್ತಿಯಾದ ಒಂದು ಉಪಾಯ. ಇದನ್ನು ನೀವು ಸರಿಯಾಗಿ ಬಳಸಿದ್ರಪ್ಪ ಅಂತಂದರೆ ಜನ ನಿಮ್ಮನ್ನು ಹೆಚ್ಚು ಇಷ್ಟಪಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಹಾಗೂ ನಿಮ್ಮ ಮಾತನ್ನು ಗೌರವಿಸ್ತಾರೆ ಮತ್ತು ನಿಮ್ಮ ಜಾಣ್ಮೆ, ಸೌಹಾರ್ದತೆ ಮತ್ತು ನೈತಿಕತೆಯಿಂದ ಅದನ್ನು ನೀವು ಬಳಸ್ಕೊಂಡ್ರಪ್ಪ ಅಂತಂದರೆ ಸಮಾಜವನ್ನು ಒಂದು ಒಳ್ಳೆಯ ಒಂದು ಮಾರ್ಗಕ್ಕೆ ತಗೊಂಡು ಹೋಗೋಕ್ಕೆ ಚೆನ್ನಾಗಾಗ್ತದೆ, ಒಳ್ಳೆಯದಾಗ್ತದೆ, ನಾವು ಇನ್ನಷ್ಟು ಉತ್ತಮವಾಗಿರಲಿಕ್ಕೆ ಸಾಧ್ಯವಾಗ್ತದೆ. ಧನ್ಯವಾದಗಳು. ಈ ಕೂಡಲೇ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.